ನೀ ಆರಾಮ ಹೆಚ್ಚು ಕಡಿಮೆ 200 ತತ್ತಿ ಸೇಲ್ ಮಾಡಿದ್ರೆ 700 ರೂಪಾಯಿ ಲಾಭ ತೊಗೊಂತೀನಿ ನೋಡು. ಅದು ಶ್ರಾವಣ ಮುಗಿದ್ಕೋನ ನಿಂದ ಕರೆಕ್ಟ್ ಟೈಮಿಗೆ ಸೇಲ್ ಮಾಡೋಂಗೆ ಬಂದಿರ್ಬೇಕು. ದಿನಕ್ಕೆ 300 ಆದ್ರೂ ನೀನು ಜಾಸ್ತಿ ಕೋಳಿ ಹಾಕೊಂಡೆ ಅಂದ್ರಣ 3000 4000 ತೆಗೆದ ತೆಗಿತಿ ಅಣ್ಣ ದಿನಕ್ಕೆ. ನೀ ಹೆಚ್ಚು ಕಡಿಮೆ ಒಂದು ಬ್ಯಾಚಿಗೆ 50,000 ರೂಪಾಯಿ ಲಾಭ ತೆಗಿತಿ ಅಣ್ಣ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು?
ನನ್ನ ಹೆಸರು ಆನಂದ್ ಅಂತ ಅಣ್ಣ.
ಹಾಂ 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 ಹಾಂ. ಇಷ್ಟವರೆಗೂ ನಿಮ್ಮ ಬ್ರದರು ಈ ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ ಎಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟರು.
ಹ್ಞೂ ಹೌದು
ಈ ಮಾರ್ಕೆಟಿಂಗ್ ವಿಚಾರ ಬಂದಾಗೆ ನಿಮ್ಮ ಪರಿಚಯ ಮಾಡಿಕೊಟ್ರು.
ಹಾಂ
ಹಾಗಾಗಿ ಈಗ ನನಗೆ ಈ koli sakanike ಯಲ್ಲಿ ಮಾರ್ಕೆಟಿಂಗ್ ಮಾಡಬೇಕಂದ್ರೆ ಏನೆಲ್ಲ ನಾನು ಸ್ಟ್ರಾಟಜಿನ ಮಾಡ್ಕೋಬೇಕಾಗುತ್ತೆ?
ಅಣ್ಣ, ಸ್ಟಾರ್ಟಿಂಗ್ ನೋಡೋಣ, ನೀವು ಮಾರ್ಕೆಟಿಂಗ್ ಮಾಡ್ಕೋಬೇಕಂದ್ರೆ ನಾವು ಲಾರ್ಜ್ ಕ್ವಾಂಟಿಟಿ ಮಾಡತ್ತೀವಿ ಏನು ಸ್ಮಾಲ್ ಕ್ವಾಂಟಿಟಿ ಮಾಡತ್ತೀವಿ ಅನ್ನೋದು ಮ್ಯಾಟ್ರ್ ಆಗ್ತದೆ. ಸ್ಮಾಲ್ ಕ್ವಾಂಟಿಟಿ ಒಳಗಾದ್ರಣ ಆಸ್ಪಾಸ್ ಜನ ಇರ್ತಾರಣ್ಣ. ನಾವು ಹೊರಗೆ ಒಂದು ಸ್ವಲ್ಪ ಕುಲ್ಲಾ ಬಿಟ್ಟು ಹಂಗೇನ್ರ ನಾವು ಹಿಂಗೆ ಹೊರಗೆ ಜಾಗ ಐತಪ್ಪ ನಮಗೆ, ಈಗ ಕುಲ್ಲಾ ಬಿಟ್ಟು ಮೇಯ್ಸಾತೀವಿ ಅಂತಂದ್ರೆ ಸ್ವಲ್ಪ ರೋಡ್ ಸೈಡ್ ಏನರ ಒಂದು ಸಣ್ಣದೊಂದು ಬ್ಯಾನರ್ ಹಾಕೋರಿ ಸಣ್ಣದು. ನಮ್ಮ ಕಡೆ ಹಿಂಗೆ ಜವಾರಿ ಕೋಳಿ ಸಿಗ್ತಾವೆ, ಜವಾರಿ ತತ್ತಿ ಸಿಗ್ತಾವೆ. ನೀವು ಮಾರ್ಕೆಟಿಂಗ್ ಹೆಂಗೆ ಮಾಡ್ಕೋಬೇಕಂದ್ರೆ ಊರಿನ ಮಂದಿ ಎಲ್ಲ ತೊಗೊಂಡು ಬರ್ಬೇಕಣ್ಣ, ನಿಮ್ಮ ಕಡೆ ಬರ್ಬೇಕಣ್ಣ. ನಿಮ್ಮ ಕಡೆ ಪ್ಯೂರ್ ನಾಟಿ ಸಿಗ್ತಾವೆ, ಅದ ಜನ್ರಿಗೆ ಸೆಟ್ ಆಗ್ಬೇಕಣ್ಣ ಒಂದೇ ಮಾತು. ಆಮ್ಯಾಗ ಅಣ್ಣ ಏನು ನಾವು ಮಾರ್ಕೆಟಿಂಗ್ ಮಾಡ್ಬೇಕಾದ್ರಣ್ಣ ಒಂದು ಜವಾರಿ ಕೋಳಿ ಅಂತಂದ್ರಣ್ಣ, ಜವಾರಿ ಕೋಳಿ ಒಳಗೆ
ಹ್ಞೂ.
ಈಗ ಜವಾರಿ ಕೋಳಿ ಒಳಗಣ್ಣ ನಾಟಿ ಕೋಳಿದ ರೇಟ್ ಬೇರೆ ಇರ್ತೈತಣ್ಣ. ಆಮ್ಯಾಗ ಬೇರೆ ಕೋಳಿ ಬರ್ತಾವೆ, DP cross, ಆಮ್ಯಾಗ ಕಡಕ್ನಾಥ್, ಹಿಂಗೆ ನಮನಿ ನಮನಿ ಕೋಳಿಗಳದಾವಣ್ಣ. ಬಾಯ್ಲರ್ ಕೋಳಿ ರೇಟ್ ಬೇರೆ ಇರ್ತೈತಿ, DP cross rate ಬೇರೆ ಇರ್ತೈತಿ, ನಾಟಿ ಕೋಳಿ ರೇಟ್ ಬೇರೆ ಇರ್ತೈತಿ. ನಾಟಿ ಕೋಳಿ ಸಾಕಾತಿದ್ರಣ್ಣ ನೀವು ನಾಟಿ ಕೋಳಿ ರೇಟ್ ಹೆಚ್ಚು ಕಡಿಮೆ ಅಂದರೂ ನಿಮಗೆ 1000 ರೂಪಾಯಿ ಮಟ್ಟ ಹೋಗ್ತೈತಣ್ಣ ಹುಂಜ. ಕೋಳಿ ಆದ್ರೆ 500, 600, 700 ಮಟ್ಟ ಹೋಗಿರ್ತೈತಿ. ತತ್ತಿ ಇಡೋ ಕೋಳಿ ಆದ್ರೆ ಎರಡು ಜೋಡಿಲೇ ಮಾರಿದ್ರೆ ಒಂದು 1200, 700 ಹಂಗೆ ಸೇಲ್ ಮಾಡ್ಬೋದಣ್ಣ.
ಈಗ ನಾನು ಈಗ ಈ ನೀವು ಹೇಳೋ ಪ್ರಕಾರ ಕೇಳಿದ್ರೆ ಈಗ ಆಯಿತು, ನಾನು ಒಂದು ನಾಟಿ ಕೋಳಿ ತೊಗೊಂಡಿರ್ತೀನಿ. ಈಗ ನಾಟಿ ಕೋಳಿ ಮೊಟ್ಟೆಗಂತಲೇ ತೊಗೊಂಡಿರ್ತೀನಿ.
ಹಾಂ
ಒಂದು ನಾಟಿ ಕೋಳಿಯಿಂದ ನಾನು ವರ್ಷಕ್ಕೆ ಎಷ್ಟು ಮೊಟ್ಟೆ ತೊಗೋಬೋದು, ನನಗೆ ಎಷ್ಟು ಲಾಭ ಆಗುತ್ತೆ
ಅಣ್ಣ, ವರ್ಷಕ್ಕೆ 180 ತತ್ತಿ ಸಿಗ್ತಾವಣ್ಣ ನಿನಗೆ ನಾಟಿ ಕೋಳಿ ಒಂದು ಕೋಳಿ ಅಂತ್ರಣ್ಣ.
ಒಂದು ಕೋಳಿಯಿಂದ? ಹ್ಞೂ.
ನಾಟಿ ಕೋಳಿ ಅಂತ್ರ ನೀನು ಒಂದು ತತ್ತಿ ಹೆಚ್ಚು ಕಡಿಮೆ ಇಲ್ಲ ಅಂದರೂ 15 ರೂಪಾಯಿ ಸೇಲ್ ಮಾಡಿದ್ರು ಅಣ್ಣ, ನೀ ಆರಾಮ್ ದಿನಕ್ಕೆ 200 ಕೋಳಿ ಸೇಲ್ ಮಾಡಿ ಅಂತ ತಿಳ್ಕೋಣ. ಒಂದು 700 ರೂಪಾಯಿ ಹಾಂ ಮೊಟ್ಟೆ ಸೇಲ್ ಮಾಡಿ ಅಂತ ತಿಳ್ಕೋಣ.
ಮೊಟ್ಟೆ ಮೊಟ್ಟೆ. ಹ್ಞೂ ಹ್ಞೂ
ನೀ ಆರಾಮ ಹೆಚ್ಚು ಕಡಿಮೆ 200 ತತ್ತಿ ಸೇಲ್ ಮಾಡಿದ್ರೆ 700 ರೂಪಾಯಿ ಲಾಭ ತೊಗೊಂತೀನಿ ನೋಡ.
ಹ್ಞೂ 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 ಹ್ಞೂ.
ಬರೀ ಲಾಭ ಅಣ್ಣ, ಇದು ಲಾಭ ಪ್ರಕಾರ ಬಂದು ಪರ್ ಡೇಗೆ 700 ರೂಪಾಯಿ, 200 ತತ್ತಿಲಿಂತ ಸಿಗೋದಣ್ಣ ಇದು.
ಪರ್ ಡೇ. ಹ್ಞೂ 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 ಹ್ಞೂ.
ಹಾಂ
ನಾನು ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೋಬೇಕಾದ್ರೆ ಮೊಟ್ಟೆದು?
ಮೊಟ್ಟೆದಣ್ಣ ನಾವು ನೋಡೋಣ, ನಾ ಮಂದಿದ ನನಗೆ ಗೊತ್ತಿಲ್ಲ. ಈಗ ಜವಾರಿ ತತ್ತಿದ ಆಲ್ಮೋಸ್ಟ್ ಆಲ್ ಸೇಲಿಂಗ್ ಇಲ್ಲ ಅಣ್ಣ ಎಲ್ಲೇನು. ನಾವು ಹುಬ್ಳಿ ಧಾರವಾಡ ಒಳಗೆ ಇದು ಸ್ಟ್ರಾಟಜಿ ಯೂಸ್ ಮಾಡಿದ್ದು ನಮ್ಮ ಕಡೆ ಅಂತ್ರ, ಚಿಕ್ಸ್ ಪೌಲ್ಟ್ರೀ ಫಾರ್ಮ್ ಕಡೆ ಅಂತ್ರ ನಾವು ಹೆನ್ ಹೌಸ್ ಎಗ್ಸ್ ಅಂತೇಳಿ ಒಂದು ಬ್ರ್ಯಾಂಡಿಂಗ್ ಮಾಡ್ಕೊಂಡೇವಣ್ಣ.
ಹ್ಞೂ
ನಾವೊಂದು ಬಾಕ್ಸ್ ಪ್ಯಾಕೇಜಿಂಗ್ ಮಾಡ್ಕೊಂಡೇವಿ. ಆಮ್ಯಾಗ ಅದು ಸೇಫಾಗಿ ಕಸ್ಟಮರ್ ತನ ತಲುಪ್ಸೋಂಗೆ ನಾವೇನ ರೆಡಿ ಮಾಡ್ಕೊಂಡೇವಲ್ಲ, ಪ್ರಿಪ್ರೇಷನ್ ಮಾಡ್ಕೊಂಡೇವಿ. ಯಾವ ಥರ ಅಂತೇಳಿ ನಿಮ್ಗೆ ನಾ ಒಂದು ಇಮೇಜ್ ತೋರಿಸ್ತೇನೆ ನಿಮಗೆ. ಆಮ್ಯಾಗ ನಮ್ಮ ಕಡೆ ಶಾಂಪಲ್ ಐತಿ, ಅದನ್ನ ತೋರಿಸ್ತೇನೆ ನಿಮಗೆ. ಅದು ಆ ಒಂದು ಬಾಕ್ಸ್ ಒಳಗೆ 6 ತತ್ತಿ ಸೆಟ್ ಮಾಡೇವಣ್ಣ. 6 ತತ್ತಿ, ಒಂದು ತತ್ತಿಗೆ 15 ರೂಪಾಯಿ ಬೀಳ್ತೈತಣ್ಣ. 90 ರುಪೀಸ್ ಒಂದು ಬಾಕ್ಸ್. ಹಂಗೆ 15 ರೂಪಾಯಿಗೆ ಒಂದು ತತ್ತಿ, ಸಿಂಗಲ್ ತತ್ತಿ ನಾವು ಕೊಡೋಂಗಿಲ್ಲ ಅಣ್ಣ. ಹಂಗೇನ್ರ ಬೇಕಂದ್ರೆ ನಮ್ಮ ಫಾರ್ಮ್ ಒಳಗೆ ಯಾರೋ ಬಂದಿರ್ತಾರೆ ಆಸ್ಪಾಸ್, ಹಿಂಗೆ ಜಿಮ್ ಹುಡುಗರು ಅಡ್ಡಾಡ್ತಿರ್ತಾರಣ್ಣ, ವಾಕಿಂಗ್ ಮಾಡ್ತಿರ್ತಾರೆ, ಅವ್ರು ಯಾರೋ ಬಂದವ್ರ ಹಂಗೆ ಬಂದು ತೊಗೊಂಡು ಹೋಗಿರ್ತಾರಣ್ಣ. ಅವಾಗಷ್ಟೇ ಕೊಟ್ಟಿರ್ತೀವಿ. ಶಾಂಪಲ್ ಹಿಂಗೆ ಸಿಂಪಲಾಗಿ ಹೇಳ್ಬೇಕಂದ್ರೆ ನಾವು ಬಾಕ್ಸ್ ಪ್ಯಾಕೇಜಿಂಗೇ ಕೊಡೋದಣ್ಣ.
ಅಣ್ಣ, ಈಗ ನಾನು ನಿಮ್ಮ ಹತ್ರ ಕೋಳಿ ತಗೊಂಡು ಹೋಗಿರ್ತೀನಿ, ಒಂದು ಮರಿಗಳನ್ನು ತಗೊಂಡು ಹೋಗಿರ್ತೀನಿ. ಮರಿ ಒಂದು ಒಳ್ಳೆ ಗ್ರೋತ್ ಒಂದು 2 kg ಅಥವಾ 1.75 kg ಬರ್ಬೇಕಂದ್ರೆ ನಾನು ಯಾವ ಥರ ಫುಡ್ ಮೇಂಟೈನ್ ಮಾಡಬೇಕು, ನನಗೆ ಅದರಿಂದ ಲಾಭ ಏನು ಸಿಗುತ್ತೆ?
ಅಣ್ಣ, ನೀವು ಒಂದು ದಿನದ ಮರಿ ತೊಗೊಂಡು ಹೋದೆ ಅಂದ್ರಣ್ಣ, ಒಂದು ದಿನದ ಮರಿ ಅಂತಾರೆ 1.5 ಬರ್ಬೇಕಂದ್ರಣ್ಣ 4 kg feed ಹೋಗ್ತೈತಣ್ಣ. ಅದು 2 ಪಟ್ಟು ಫೀಡ್ ಏನು ಮಾಡಿರ್ತೈತಣ್ಣ, ಅದ್ರ 2 ಪಟ್ಟು ನೀರು ಕುಡಿಬೇಕಣ್ಣ. ಆಮ್ಯಾಗ ನಿನ್ನ ಫಾರ್ಮ್ ಒಳಗೆ ಗಾಳಿ ಮಾತ್ರ ಚಂದಂಗೆ ಆಡ್ತಿರ್ಬೇಕಣ್ಣ. ಮರಿಗೆಲ್ಲ ಗಾಳಿ ಚಂದಂಗೆ ಬಡಿಬೇಕಣ್ಣ. ಹಿಂಗಾದ್ರೆ ನಿನಗೆ 1.5 ಅಂತ 1.8 ಬರೋ ಚಾನ್ಸಸ್ ಮಟ್ಟ ಇರ್ತೈತಣ್ಣ.
ಹ್ಞೂ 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 1 kg ಏನು ರೇಟ್ ಇದೆ?
ಅಣ್ಣ? ಈಗಿನ ಪ್ರೆಸೆಂಟ್ ಈಗ ಲೋ ಇದ್ದಾಗ ಅಣ್ಣ, ಈಗ ನಿನ್ನ ಮಾರ್ಕೆಟ್ ಸೀಸನ್ ಡೌನ್ ಐತಪ್ಪ ಅಂತಂದ್ರೆ 165 ಇಂತ್ರ 200 ಮಟ ಇರ್ತೈತಣ್ಣ. ಆಮ್ಯಾಗ ನಾಟಿ ಕೋಳಿದು ಹೇಳ್ಬೇಕಂದ್ರಣ್ಣ 300 ಮಟ, 255ಲಿಂತ್ರ 300 ಮಟ ಇರ್ತೈತಣ್ಣ.
ಹ್ಞೂ ಹ್ಞೂ
DP cross ಅಂತ ಹೇಳ್ಬೇಕಂದ್ರೆ 165 ಇಂತ್ರ 200 ಮಟ ಇರ್ತೈತಣ್ಣ.
ಈಗ ಆಯಿತು, ಎಲ್ಲ ಫುಡ್ಡು ಗಿಡ್ಡು ಎಲ್ಲ ಕೊಟ್ಟೆ, ಓಕೆ. ಈಗ ನಾನು ಒಂದು ಕೋಳಿಗಳನ್ನ ಮಾರಾಟ ಮಾಡಬೇಕು ಅಂದರೆ ನನಗೆ ಯಾವ ಟೈಮ್ ಬೆಟರ್ ನನಗೆ?
ಅಣ್ಣ ನೀ ನೋಡೋಣ, ಹಬ್ಬದ ಟೈಮ್ ಅಂದ್ರೆ ಬೆಸ್ಟ್ ಟೈಮ್ ಅಣ್ಣ.
ಹ್ಞೂ
ಎಲ್ಲರೂ ಇದು ಮಾಡೋದಂದ್ರೆ ಈಗ ದಸರಾ ಇರ್ಬೋದಣ್ಣ, ದೀಪಾವಳಿ ಆದ್ಮೇಲೆ ಇರ್ಬೋದು, ಶ್ರಾವಣ ಮುಗಿದ ಮೇಲೆ ಇರ್ಬೋದು. ಶ್ರಾವಣದಾಗ ಏನೈತಲ್ಲ ಅಣ್ಣ, ನೀನು ಮರಿ ಹಾಕೋಬೇಕಣ್ಣ. ಅವಾಗ ನಿಂದ ದೊಡ್ಡದಾಗಿರ್ಬಾರ್ದಣ್ಣ ಮರಿ, ಅಂದ್ರೆ ಸೆಲ್ಲಿಂಗ್ ಟೈಮಿಗೆ ಬಂದಿರಬಾರ್ದಣ್ಣ. ಮರಿ ಏನೈತಲ್ಲ ಡೇ ಓಲ್ಡ್ ಇಲ್ಲ ಮಂತ್ ಓಲ್ಡ್ ಇರ್ಬೇಕಣ್ಣ. ಅದು ಶ್ರಾವಣ ಮುಗಿದ್ಕೋಣ ನಿಂದ ಕರೆಕ್ಟ್ ಟೈಮಿಗೆ ಸೇಲ್ ಮಾಡೋಂಗೆ ಬಂದಿರ್ಬೇಕು.
ಕಟ್ ಮಾಡಂಗೆ ಬಂದಿರಬೇಕು.
ಹಾಂ, ಆ ಟೈಮ್ ಏನಾರ ನೀವು ಸೆಟ್ ಮಾಡ್ಕೊಂಡು ಮಾರ್ಕೆಟ್ ಲಾಜಿಕ್ ತಿಳ್ಕೊಂಡ್ರೆ ಅಂದ್ರೆ ಆರಾಮ್ಸೆ ನೀವು ಚಲೋ ಆದಾಯ ತೆಗಿಬೋದಣ್ಣ ಕೋಳಿ ದಂಧೆ ಒಳಗೆ.
ಹ್ಞೂ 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 ಈಗ ನೀವು ಲಾಭ ಅಂತ ಅಂದ್ರಿ, ಈ ಲಾಭ ಅಂತ ಅಂದಾದ್ಮೇಲೆ ನಾಟಿ ಕೋಳಿ ಸಾಕಾಣಿಕೆಯಿಂದ ನಾನು ಏನ್ ಲಾಭ ನಿರೀಕ್ಷೆ ಮಾಡ್ಬೋದು? ಮೊಟ್ಟೆ ಆಯ್ತು, ಮಾಂಸ ಆಯ್ತು, ಏನ್ ಲಾಭ ನಿರೀಕ್ಷೆ ಮಾಡ್ಬೋದು?
ಹಾಂ ಅಣ್ಣ, ನಾವು ಎಕ್ಸ್ಪೀರಿಯನ್ಸ್ ಪ್ರಕಾರ ನಾವು ಮಾತ್ರ ತತ್ತಿ ಒಳಗೆ 15 ರೂಪಾಯಿಗೆ ಒಂದು ತತ್ತಿ ಮಾರ್ತೇವಣ್ಣ. ದಿನಕ್ಕೆ ನೀ 200 ತತ್ತಿ ಮಾರಿ ಅಂದ್ರೆ 700 ರೂಪಾಯಿ ತತ್ತಿ, 700 ರೂಪಾಯಿ ತೆಗಿಬೋದಣ್ಣ. ಅದ್ರಾಗ 5 ರೂಪಾಯಿ ನಿಂಗೆ ಭಾಳ ಅಂದ್ರೆ 3 ರೂಪಾಯಿ ಲಾಭ ಇಟ್ಕೋಣ ಅದ್ರಾಗ, ಅಂದ್ರೂ 300 ರೂಪಾಯಿ ತೆಗಿತೀಯಣ್ಣ. ದಿನಕ್ಕೆ 300 ಆದ್ರೂ ನೀನು ಜಾಸ್ತಿ ಕೋಳಿ ಹಾಕೊಂಡೆ ಅಂದ್ರಣ್ಣ 3000 4000 ತೆಗೆದ ತೆಗಿತೀಯಣ್ಣ ದಿನಕ್ಕೆ. ಹಾಂ, ಆಮ್ಯಾಗ ಕೋಳಿ ಪ್ರಕಾರ ಬಂದ್ರೆ, ಈಗ ಕೋಳಿ ಮಾಡತ್ತೀವಿ ನಾವು, ಮೀಟ್ ಪರ್ಪಸ್ ಮಾಡತ್ತೀವಿ, ಹಿಂಗೆ ಕಟಿಂಗ್ ಪರ್ಪಸ್ ಕೊಡತ್ತೀವಿ ಅಂತಂದ್ರೆ ನೀ ಹೆಚ್ಚು ಕಡಿಮೆ ಒಂದು ಬ್ಯಾಚಿಗೆ 50,000 ರೂಪಾಯಿ ಲಾಭ ತೆಗಿತೀಯಣ್ಣ.
ಒಂದು ಬ್ಯಾಚಿಗೆ 50,000 ಲಾಭ.
ಒಂದು ಬ್ಯಾಚಿಗೆ 50,000 ರೂಪಾಯಿ ಮ್ಯಾಕ್ಸಿಮಮ್ ತೆಗಿತೀಯಣ್ಣ. ಅದು ಏನು ಹೇಳತ್ತೇನೆ ಅಂದ್ರೆ ನಿಮ್ದು ರೆಂಟ್ ಇರ್ಬೋದು, ಏನರ ನೀವು ಶೆಡ್ ರೆಂಟಲ್ ತೊಗೊಂಡಿರ್ಬೋದು, ಆಮ್ಯಾಗ ಬಾಡಿಗೆ ತೊಗೊಂಡೆ ನಾ ಬೇರೆದವ್ರ ಕಡೆ ತೊಗೊಳತ್ತೀನಪ್ಪ, ಇಷ್ಟು ಪೇ ಮಾಡತ್ತೀನಿ, ನೀರು ಎಕ್ಸ್ಪೆನ್ಸ್ ಆಗ್ತಿರ್ಬೋದು, ಕರೆಂಟ್ ಎಕ್ಸ್ಪೆನ್ಸ್ ಆಗ್ತಿರ್ಬೋದು. ಒಂದೊಂದು ಟೈಮ್ ಫಾರ್ಮರಿಗೆ ಟೆಂಪರವರಿ ಕರೆಂಟ್ ಕೊಟ್ಟಿರ್ತಾರಣ್ಣ. ಅವಾಗ ಅವೆಲ್ಲ ತೆಗೆದು ನಿಂಗೆ ಎಷ್ಟು ಉಳಿತೈತೆ ಅಂದ್ರೆ 50,000 ರೂಪಾಯಿ ಉಳಿತೈತಣ್ಣ. ನೀ ಅವೆಲ್ಲ ತೆಗೆದು ನಿಂದ ಓನ್ ಇತ್ತಂದ್ರಣ್ಣ ಇನ್ನೂ ಜಾಸ್ತಿ ಜಾಸ್ತಿ ಮಾಡ್ಕೋಬೋದಣ್ಣ.
ಹ್ಞೂ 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 ಹ್ಞೂ. ಈಗ ನೀವು ನಾಟಿ ಕೋಳಿ ಮಾಡಕತ್ತಿ ಈಗ ಒಂದು 4 ವರ್ಷ ಆಯಿತು ಅಂತ ಅನ್ಕೊಂಡಿದ್ದೀರಾ ಅಂದಿರಿ.
ಹ್ಞೂ
ಈಗ ನಾಟಿ koli sakanike ಮಾಡಿ ಒಂದು 4 ವರ್ಷ ಅನುಭವ ಐತೆ ನಿಮಗೆ.
ಹ್ಞೂ
ಈಗ ನಾನು ನಾಟಿ ಕೋಳಿ ಮಾರಾಟ ಮಾಡ್ಬೇಕಂದ್ರೆ ನಮ್ಗೆ ಬೆಸ್ಟ್ ಮಾರ್ಕೆಟಿಂಗ್ ಅಂದ್ರೆ ಯಾವುದು? ಎಲ್ಲಿ ಮಾರ್ಕೆಟ್ ಇದು ಎಲ್ಲಿ ಮಾರಾಟ ಮಾಡಿದ್ರೆ ನನಗೆ ಲಾಭ ಸಿಗುತ್ತೆ?
ಅಣ್ಣ, ನೀನಾಗಲೇ ಮಾರಕ್ಕೆ ಹೋದ್ರಣ್ಣ ಜಂಜಟ ಭಾಳ ಐತಣ್ಣ.
ಹ್ಞೂ
ಈಗ ಎಷ್ಟಂತ ಹುಡುಕ್ತಣ್ಣ ಮಾರ್ಕೆಟ್, ಹಾವೇರಿ ಐತಿ, ಕುಕ್ಕುಂಪಾಳ್ಯ ಐತಿ, ಕೆರೂರು ಐತಿ. ಈಗ ಅಲ್ಲೆಲ್ಲ ಹೋಗಿ ನಾವು ಆಲ್ಮೋಸ್ಟ್ ಅಲ್ಲಿ ಕ್ಯಾಚ್ ಮಾಡೋಕ್ಕಾಗಂಗಿಲ್ಲ ಅಣ್ಣ. ಈಗ ಏನು ಇರ್ತೈತೆ ಅಂದ್ರೆ ಎಕ್ಸಾಂಪಲ್ ನೀ ನಮ್ಮ ಕಡೆನ ಬರ್ರಿ ಅಂತ ಹೇಳಂಗಿಲ್ಲ, ನಾವು ಮಾಡಿ ಕೊಡ್ತೇವೆ ನಿಮ್ಗೆ, ನಾವು ಮರಿ ಕೊಟ್ಟಿರ್ತೇವೆ ನಿಮ್ಗೆ. ನಮ್ಮ ಕಡೆ ಡೀಲರ್ಸ್ ಅದಾರ, ಬಂದು ನಿಮ್ಮ ಫಾರ್ಮಿಗೆ ಬರ್ತಾರೆ, ನಿಮ್ಮ ಕಡೆಯಿಂತ್ರ ಡೆಲಿವರಿ ಮಾಡ್ಕೊತಾರೆ, ಅವರೇ ಕ್ಯಾಚ್ ಮಾಡ್ಕೊತಾರೆ, ಅವರೇ ಲಿಫ್ಟಿಂಗ್ ಮಾಡ್ಕೊತಾರೆ. ನಿಮ್ಗೆ ಏನು ಕೆಲಸ ಹಚ್ಚಂಗಿಲ್ಲ ಅಣ್ಣ. ಅಲ್ಲಿ ಬರ್ತಾರೆ, ನಿಮ್ಮ ಕೂಡ ರೇಟ್ ಫಿಕ್ಸಿಂಗ್ ಆಗ್ತೈತಣ್ಣ. ನಾವು ಇದ್ರಾಗ ಏನು ಭಾಗ ಇರಂಗಿಲ್ಲ ಅಣ್ಣ. ನಿಮ್ಮ ಡೈರೆಕ್ಟ್ ನಿಮ್ಮ ಫೇಸ್ ಟು ಫೇಸ್ ಮೀಟ್ ಆಗ್ತಾರೆ, ನಿಮ್ಮ ಕೂಡ ಮಾತಾಡ್ಕೊತಾರೆ, ನೀವು ಓಕೆ ಅಂದ್ರೆ ಅಷ್ಟೇ ಎಬ್ಸ್ತಾರೆ ಮರಿ.
ಓಕೆ, ತುಂಬ ಉಪಯುಕ್ತ ಮಾಹಿತಿ ಅಣ್ಣ. ನಿಮ್ಮದು ಎಲ್ಲ ಡೀಟೇಲ್ಸ್ನೆಲ್ಲ ನಾನು ಹಾಕಿರ್ತೀನಿ, ಕಂಟಿನ್ಯೂ ಆಗಿ ನಂಬರ್ ಪ್ಲೇ ಆಗ್ತಿರುತ್ತೆ. ಸೊ ಯಾರಾದರೂ ನಿಮಗೆ ಮಾರ್ಕೆಟಿಂಗ್ ಆಗಿರ್ಬೋದು ಅಥವಾ ಕೋಳಿಗಳು ಬೇಕು ಅಂತ ಏನಾದರೂ ಕೇಳಿದ್ರೆ ಒಂದು ಒಳ್ಳೆ ಮಾಹಿತಿ ಕೊಡಿರಿ.
ಅಣ್ಣ ಇನ್ನೊಂದಣ್ಣ, ನಮ್ಮ ಹುಬ್ಳಿ ಧಾರವಾಡ ಒಳಗಣ್ಣ ನಾ ಹೇಳತ್ತಿದ್ದೆ, ಹುಬ್ಳಿ ಧಾರವಾಡಕ್ಕೆ ಯಾರಾರ ಈ ವಿಡಿಯೋ ನೋಡತ್ತಿದ್ರೆ ನಿಮಗೇನ್ರ jawari ತತ್ತಿ ಬೇಕಾಗಿದ್ರೆ ನಮ್ಗೆ ಸಂಪರ್ಕಿಸಿ. ನಮ್ಮ ನಂಬರ್ ನಿಮ್ಗೆ ಕೊಟ್ಟಿರ್ತೀನಿ. ಆಮ್ಯಾಗ ನಮ್ದು ಎಲ್ಲ ಅಡ್ವರ್ಟೈಸ್ಮೆಂಟು ಇನ್ಸ್ಟಾಗ್ರಾಮ್, ನಮ್ಮದು ಯೂಟ್ಯೂಬ್ ಚಾನಲ್ ಐತಿ, ಅದ್ರಾಗೆಲ್ಲ ಹಾಕ್ತಿರ್ತೀವಿ. ನಿಮ್ಗೇನ್ರ ಅಕಸ್ಮಾತ್ ತತ್ತಿ ಬೇಕಪ್ಪ, ನಂಗೆ jawari ತತ್ತಿ ಸೇಲ್ ಮಾಡ್ತೀನಿ ಅಂತ ಇದ್ದಿದ್ರು, ಈಗ ಫಾರ್ಮರ್ ಅದೀರಿ ನೀವು, ನಿಮ್ಮ ಕಡೆ ತತ್ತಿ ಭಾಳ ಬೀಳತ್ತಾವ, ಈಗ ನಾ ಏನು ಮಾಡೋದಪ್ಪ ಕೆಡ್ತಾವ, ಈಗ ಇನ್ಕ್ಯುಬೇಟರ್ ಇದ್ರೆ ಅಕಸ್ಮಾತ್ ನಾವು ಏನರ ಮರಿ ತೆಗೆಸ್ಕೋಬೋದು, ನಿಮ್ಗೆ ಅದು ಇಲ್ಲ, ನಾ ಸೇಲ್ ಮಾಡ್ಬೇಕಂತ ನಮಗೆ ಕಾಂಟ್ಯಾಕ್ಟ್ ಮಾಡಿರಿ, ನಾವು ನಿಮಗೆ ಚಲೋ ಲಾಭ ಆಗೋ ರೇಟ್ ಒಳಗೆ ನಾವು ತೊಗೊತೀವಿ.
ಓಕೆ ಅಣ್ಣ, thank you.
ಇದು ಗ್ರೋತಿಂಗ್ ಡೇ ಬೈ ಡೇ ಜಾಸ್ತಿ ಇರುತ್ತಣ್ಣ. ಇದು ಗ್ರೋತಿಂಗ್ ಇರಲ್ಲ. ಇದು ಮೊಟ್ಟೆ ಇಡುತ್ತೆ. ವರ್ಷಕ್ಕೆ ಏನಿಲ್ಲ ಅಂದ್ರು 180ರಿಂದ 160 ಮೊಟ್ಟೆ ಇಡುತ್ತೆ dp cross.